ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ನೀವು ಪ್ರತಿದಿನ ಟೊಮ್ಯಾಟೊವನ್ನ ಅಡುಗೆಗೆ ಬಳಸ್ತೀರಾ? ಪ್ರತಿದಿನ ನೀವು ಟೊಮ್ಯಾಟೋ ತಿಂತೀರಾ ಅಂತ ಅಂದ್ರೆ ಈ ವಿಡಿಯೋ ನೋಡಲೇಬೇಕು. ಪ್ರತಿದಿನ ಟೊಮ್ಯಾಟೋ ತಿಂದ್ರೆ ಏನಾಗುತ್ತೆ? ಫ್ರಿಜ್ನಲ್ಲಿಟ್ಟ ಟೊಮ್ಯಾಟೊವನ್ನ ತಿನ್ಬೇಕಾ ಬೇಡ್ವಾ? ಡೈಲಿ ಟೊಮ್ಯಾಟೋ ತಿನ್ಬೋದಾ? ತಿಂದ್ರೆ ಏನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅಂದಹಾಗೆ ಈ ಟೊಮ್ಯಾಟೊ ನೋಡೋದಕ್ಕೆ ಒಂದು ಸಿಂಪಲ್ ಹಣ್ಣು ತರ ಕಾಣಿಸುತ್ತೆ, ಆದ್ರೆ ಇದರಿಂದ ಮಲ್ಟಿಪಲ್ ಹೆಲ್ತ್ ಬೆನಿಫಿಟ್ಸ್ ಸಿಗುತ್ತೆ ವೀಕ್ಷಕರೇ. ಇದೊಂದು ಅದ್ಭುತ ಹಣ್ಣು. ಇದರಲ್ಲಿ ವಿಟಮಿನ್ಸ್, ಫೈಬರ್, ಪೋಷಕಾಂಶಗಳ ಖಜಾನೆಗೆ ಇರುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಇದರಲ್ಲಿ ಲೈಕೋಪಿನ್ ಇರುತ್ತೆ. ಅಂದ್ರೆ ಇದು ಆಂಟಿ ಆಕ್ಸಿಡೆಂಟ್. ಇದು ನಿಮ್ಮ ಆರೋಗ್ಯವನ್ನ ಹೆಲ್ದಿಯಾಗಿ ಇರೋ ಹಾಗೆ ಮಾಡುತ್ತೆ, ನಿಮ್ಮ ಆರೋಗ್ಯವನ್ನ ಕಾಪಾಡುತ್ತೆ, ಚಿಕ್ಕ ಪುಟ್ಟ ರೋಗಗಳಿಂದ ನಿಮ್ಮನ್ನ ಸೇವ್ ಮಾಡುತ್ತೆ. ಇನ್ನು ಇತ್ತೀಚೆಗೆ ನಡೆದ ಸ್ಟಡಿ ಹೇಳುತ್ತೆ ವೀಕ್ಷಕರೇ, ಈ ಲೈಕೋಪಿನ್ ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡುತ್ತೆ, ಹೆಲ್ದಿ ಕೊಲೆಸ್ಟ್ರಾಲ್ ಅನ್ನ ಮೇಂಟೈನ್ ಮಾಡುತ್ತೆ. ಇದು ಹಾರ್ಟ್ ಹೆಲ್ತ್ಗೆ ತುಂಬಾನೇ ಒಳ್ಳೇದು. ಈ ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಆದ್ರೆ ನ್ಯಾಚುರಲ್ ಆಗಿ ನಿಮ್ಮ ಹಾರ್ಟ್ ಹೆಲ್ತ್ ಚೆನ್ನಾಗಿರುತ್ತೆ. ನೀವು ಹೃದಯ ಸಂಬಂಧಿ ಕಾಯಿಲೆಯಿಂದ ದೂರ ಇರ್ಬೋದು, ಹೃದಯದ ಸಮಸ್ಯೆಗಳಿಂದ ದೂರ ಇರ್ಬೋದು. ಇನ್ನು ಆರೋಗ್ಯ ತಜ್ಞರು ಹೇಳೋ ಪ್ರಕಾರ ಈ ಕ್ಯಾನ್ಸರ್ ಅಪಾಯವನ್ನ ಕೂಡ ಕಡಿಮೆ ಮಾಡುತ್ತಂತೆ ಈ ಟೊಮ್ಯಾಟೊ. ಟೊಮ್ಯಾಟೊದಲ್ಲಿರುವಂತಹ ಲೈಕೋಪಿನ್ಗೆ ಕ್ಯಾನ್ಸರ್ ವಿರುದ್ಧ ಹೋರಾಡುವ ಶಕ್ತಿ ಇರುತ್ತೆ. ಇದು ಅಧ್ಯಯನದಲ್ಲಿ ಪ್ರೂವ್ ಕೂಡ ಆಗಿದೆ. ಇನ್ನು ಮಧುಮೇಹ ಅಂದ್ರೆ ಸಕ್ಕರೆ ಕಾಯಿಲೆಗೆ ಇದು the best ಅಂತ ಹೇಳಿ ತಜ್ಞರು ಹೇಳ್ತಾರೆ. ಸಕ್ಕರೆ ಅಂಶ ಜಾಸ್ತಿ ಆಗದೆ ಇರೋ ಹಾಗೆ ಇದು ನೋಡ್ಕೊಳ್ಳುತ್ತೆ. ಇನ್ನು ವಿಟಮಿನ್ ಸಿ, ಅದೇ ರೀತಿಯಾಗಿ ನಾರಿನಂಶ ಹೇರಳವಾಗಿ ಸಿಗುತ್ತೆ. ಇದು ಹೊಟ್ಟೆ ಹಸಿವಾಗದೆ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಜೊತೆಗೆ ಇದರಲ್ಲಿ ಗ್ಲೈಸೆಮಿಕ್ ಅಂಶ ತುಂಬಾ ಕಡಿಮೆ ಪ್ರಮಾಣದಲ್ಲಿ ಇರುತ್ತೆ. ಹೀಗಾಗಿ ಶುಗರ್ ಪೇಷಂಟ್ ಇದನ್ನ ತಿನ್ಬೋದು ಅಂತ ಹೇಳಿ ಹೇಳ್ತಾರೆ. ಆದ್ರೆ ನೀವು ಒಂದ್ಸಲ ನಿಮ್ಮ ಡಾಕ್ಟರ್ ಹತ್ರ ಹೋದಾಗ ಸಜೆಷನ್ಸ್ ಪಡೆಯೋದು ತುಂಬಾ ಒಳ್ಳೇದು ವೀಕ್ಷಕರೇ. ಜೊತೆಗೆ ನಿಮ್ಗೇನಾದ್ರೂ ಮರುವಿನ ಕಾಯಿಲೆ ಏನಾದ್ರೂ ಇದ್ರೆ ಅದಕ್ಕೂ ಕೂಡ ಈ ಟೊಮ್ಯಾಟೊ the best. ಹಾಗಾದ್ರೆ ನೀವು ಟೊಮ್ಯಾಟೊವನ್ನ ಹೇಗ್ ತಿಂತೀರಾ? ಹಸಿಯಾಗಿ ತಿನ್ಬೇಕಾ ಇಲ್ಲ ಬೇಯಿಸಿ ತಿಂದ್ರೆ ಒಳ್ಳೇದಾ? ಅದನ್ನ ಹೇಗ್ ತಿನ್ಬೇಕು? ಈ ಬಗ್ಗೆ ತಜ್ಞರು ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ. ಟೊಮ್ಯಾಟೊವನ್ನ ಬೇಯಿಸಿ ತಿನ್ನೋದ್ರಿಂದ ದೊಡ್ಡ ನಷ್ಟ ಆಗತ್ತೆ. ಅದು ಏನಪ್ಪಾ ಅಂದ್ರೆ ಬೇಯಿಸಿದ ಟೊಮ್ಯಾಟೊದಲ್ಲಿ ವಿಟಮಿನ್ ಸಿ ಅಂಶ ಕಡಿಮೆ ಆಗತ್ತಂತೆ. ಆದ್ರೆ ದೊಡ್ಡ ಬೆನಿಫಿಟ್ಸ್ ಕೂಡ ಇದೆ. ಅದು ಏನಪ್ಪಾ ಅಂದ್ರೆ ಲೈಕೋಪಿನ್ ನಿಮ್ಗೆ ಇಲ್ಲಿ ತುಂಬಾ ಚೆನ್ನಾಗಿ ಸಿಗತ್ತೆ, ತುಂಬಾ ಹೇರಳವಾಗಿ ಸಿಗುತ್ತೆ. ಇನ್ನು ಹಸಿ ಟೊಮ್ಯಾಟೊ ಕೂಡ ತಿನ್ಬೋದು, ಏನೂ ಸಮಸ್ಯೆ ಇಲ್ಲ. ಆದ್ರೆ ಇಲ್ಲಿ lycopene ಕಡಿಮೆ ಪ್ರಮಾಣದಲ್ಲಿ ಸಿಗುತ್ತೆ ಅಂತ ತಜ್ಞರು ಹೇಳ್ತಾರೆ. ಆದ್ರೆ ವೀಕ್ಷಕರೇ, ಟೊಮ್ಯಾಟೋವನ್ನ ಫ್ರಿಜ್ನಲ್ಲಿ ಇಡೋದನ್ನ ಆದಷ್ಟು ಅವಾಯ್ಡ್ ಮಾಡಿ. ಟೊಮ್ಯಾಟೋವನ್ನ ಫ್ರಿಜ್ನಲ್ಲಿ ಇಡೋದು ಒಳ್ಳೇದಲ್ಲ. ತಜ್ಞರ ಪ್ರಕಾರ ಫ್ರಿಜ್ನಲ್ಲಿ ಟೊಮ್ಯಾಟೊ ಇಡೋದ್ರಿಂದ ಅವುಗಳ ರುಚಿ ಮತ್ತೆ ಸ್ಮೆಲ್ ಇದೆಯಲ್ಲ, ಪರಿಮಳ, ಅದು ಬದಲಾಗುತ್ತಂತೆ. ಟೊಮ್ಯಾಟೊ ಹಣ್ಣಾದ ನಂತರ ಎಥಿಲಿನ್ ಅನಿಲವನ್ನ ಬಿಡುಗಡೆ ಮಾಡುತ್ತೆ. ಹೀಗಾಗಿ ಫ್ರಿಜ್ನಲ್ಲಿ ಟೊಮ್ಯಾಟೊವನ್ನ ಇಡೋದಕ್ಕೆ ಹೋಗಬೇಡಿ ಅಂತ ಹೇಳಿ ಸಜೆಸ್ಟ್ ಮಾಡ್ತಾರೆ. ಇದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಹೀಗಾಗಿ ಆದಷ್ಟು ಟೊಮ್ಯಾಟೊವನ್ನ ಫ್ರಿಜ್ನಲ್ಲಿ ಇಡಬೇಡಿ, ಹೊರಗಡೆನೆ ಇಟ್ಟರೆ ಒಳ್ಳೇದು. ಅದರಲ್ಲೂ ತುಂಬಾ ದಿನಗಳವರೆಗೆ ಫ್ರಿಜ್ನಲ್ಲಿ ಟೊಮ್ಯಾಟೊವನ್ನ ಶೇಖರಣೆ ಮಾಡಿ ಇಡೋದಕ್ಕೆ ಹೋಗಬಾರ್ದು. ಕೆಲವರು ಕೆಜಿಗಟ್ಟಲೆ ಟೊಮ್ಯಾಟೊವನ್ನ ತಂದು ಕಡಿಮೆ ರೇಟ್ ಇದೆ ಅಂತ ಹೇಳಿ ಕೆಜಿಗಟ್ಟಲೆ ಟೊಮ್ಯಾಟೊವನ್ನ ತಂದು ಫ್ರಿಜ್ನಲ್ಲಿ ಶೇಖರಣೆ ಮಾಡಿರ್ತಾರೆ. ಈ ರೀತಿ ಲಾಂಗ್ ಟೈಮ್ ಶೇಖರಣೆ ಮಾಡಿಡೋದಕ್ಕೆ ಹೋಗಬಾರ್ದು. ಇನ್ನು ಫ್ರಿಜ್ನಲ್ಲಿ ಟೊಮ್ಯಾಟೊಗಳನ್ನ ಇಟ್ಟರೆ ಟೊಮ್ಯಾಟೊಗಳ ಒಳ ಪೊರೆ ಇರುತ್ತಲ್ಲ, ಒಳಪದ್ರ, ಅದು ಒಡೆಯುತ್ತೆ. ಇದರಿಂದಾಗಿ ಟೊಮೆಟೊ ಮೃದುವಾಗುತ್ತೆ, ಸಾಫ್ಟ್ ಆಗುತ್ತೆ. ಜೊತೆಗೆ ಅದು ಒಳಗೊಳಗೆ ಕರಗೋದಕ್ಕೆ ಶುರುವಾಗುತ್ತೆ. ಎಂಥ ಬೆನಿಫಿಟ್ಸ್ ಅಲ್ಲ, ಎಂಥ ಅದ್ಭುತ ಲಾಭಗಳು ಅಲ್ವಾ. ಟೊಮ್ಯಾಟೊದಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ. ಹೀಗಾಗಿ ಇದನ್ನ ತಿನ್ನಿ, ಸರಿಯಾದ ರೀತಿಯಲ್ಲಿ ತಿನ್ನಿ, ಇದರ ಲಾಭವನ್ನ ಪಡೀರಿ. ಪ್ರತಿದಿನ ಟೊಮ್ಯಾಟೊ ತಿಂದ್ರೂ ಏನೂ ಸಮಸ್ಯೆ ಇಲ್ಲ ಅಂತ ಹೇಳಿ ಆರೋಗ್ಯ ತಜ್ಞರು ಹೇಳ್ತಾರೆ. ಆದ್ರೆ ಅತಿಯಾಗಿ ತಿನ್ನಬಾರ್ದು, ನೆನಪಿರ್ಲಿ. ನೋಡಿದ್ರಲ್ಲ ವೀಕ್ಷಕರೇ, ಯಾವುದೇ ಆಹಾರ ಪದಾರ್ಥ ಆಗಿರ್ಲಿ ಆರೋಗ್ಯಕ್ಕೆ ಒಳ್ಳೇದೇ, ಪೋಷಕಾಂಶ ತುಂಬಾ ಇದೆ ಅಂತ ಹೇಳಿ ಹೆಂಗ್ ಬೇಕೋ ಹಂಗೆ ತಿನ್ನೋ ಹಾಗಿಲ್ಲ. ಅತಿಯಾದ್ರೆ ಅಮೃತ ಕೂಡ ವಿಷ ಆಗುತ್ತೆ. ಹೀಗಾಗಿ ಆಹಾರ ಪದಾರ್ಥಗಳನ್ನ ಹೆಂಗ್ ಬೇಕೋ ಹಂಗೆ ತಿನ್ನೋ ಮುಂಚೆ ಎಚ್ಚರವಾಗಿರಿ, ಹುಷಾರಾಗಿರಿ. ಒಂದ್ಸಾರಿ ಆರೋಗ್ಯ ಹಾಳಾಯಿತು ಅಂತಂದ್ರೆ ನಿಮ್ಮ ಆಯಸ್ಸು ಕೂಡ ಕಡಿಮೆ ಆಯಿತು ಅಂತಾನೆ ಅರ್ಥ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.